ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ Dispositors Theory, ಜಾತಕದಲ್ಲಿ ರಾಶ್ಯಾಧಿಪತಿಯ ರಹಸ್ಯಗಳು, ಅದರ ಥಿಯರಿ ಏನಿದೆ, ರಾಶ್ಯಾಧಿಪತಿ ಯಾಕೆ ಬಹಳ ಮುಖ್ಯನಾಗಿಬಿಡ್ತಾನೆ, ಆ ವಿಚಾರ ಯಾಕೆ ಬಹಳ ಮುಖ್ಯವಾಗುತ್ತೆ, ಯಾಕೆ ನಾವು ನೋಡ್ಕೊಳ್ಬೇಕು ಅದನ್ನ, ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ. ಇದೇ ನವೆಂಬರ್ ತಿಂಗಳ 25ನೇ ತಾರೀಕಿಂದ ನಾವು ಜ್ಯೋತಿಷ ಆಸಕ್ತರಿಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಅನ್ನ ಆರಂಭ ಮಾಡಿದ್ದೇವೆ. ಈ ಒಂದು ಕ್ಲಾಸ್ ಏನಿರುತ್ತೆ, ಜ್ಯೋತಿಷ್ಯದಲ್ಲಿ ಆಸಕ್ತಿ ಇರೋರಿಗೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇರುತ್ತೆ. ಈ ಒಂದು ಕ್ಲಾಸ್ ಏನಿದೆ, ಝೂಮ್ ಆಪ್ ಮುಖಾಂತರ ಸಂಜೆ 7ರಿಂದ 9 ಗಂಟೆವರೆಗೆ ನಡೆಯುತ್ತೆ. ಒಟ್ಟಿಗೆ 46 ದಿನಗಳ ಕೋರ್ಸ್ ಆಗಿರುತ್ತೆ. ಅದರ ಜೊತೆಗೆ ಈ ಒಂದು ಕೋರ್ಸಲ್ಲಿ ನಿಮಗೆ 3300 ರೂಪಾಯಿ ಬೆಲೆ ಬಾಳುವಂತಹ 315 ಪುಟಗಳ ಕನ್ನಡ ಪ್ರೆಡಿಕ್ಷನ್ ಟೆಕ್ನಿಕ್ ಪುಸ್ತಕವನ್ನು ಕೊಡ್ತೇವೆ. ಜೊತೆಗೆ ರೆಕಾರ್ಡಿಂಗ್ ಕೊಡ್ತೇವೆ 6 ತಿಂಗಳ ಕಾಲ, ಜೊತೆಗೆ ಸರ್ಟಿಫಿಕೇಟ್ ಕೊಡ್ತೇವೆ, ಜೊತೆಗೆ PDF file ಕೊಡ್ತೇವೆ. ಓಕೆ, ಅದಕ್ಕೋಸ್ಕರ ಯಾರೆಲ್ಲ ಇದುವರೆಗೆ ಜ್ಯೋತಿಷ ಕಲ್ತಿದ್ದೀರಾ, ಇನ್ನಷ್ಟು ಸ್ಟ್ರಾಂಗ್ ಆಗ್ಬೇಕೆನ್ನುವ ನಿಟ್ಟಿನಲ್ಲಿ ಬಂದು ಸೇರ್ಕೊಳ್ಬೋದು. ಅಥವಾ ಜ್ಯೋತಿಷ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಅಲ್ಲಿ ಒಂದೇ ಲೆವೆಲ್ ಅಲ್ಲಿ ಕಲಿಬೇಕನ್ನೋ ಇಚ್ಛುಕರು ಕೂಡ ನಮ್ಮನ್ನು ಬಂದು ಸೇರ್ಕೊಳ್ಳಿ. ಯಾರಿಗೆಲ್ಲ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಉಂಟು ಅಥವಾ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ಬಿಡ್ತೀರಾ, ಅಂತವ್ರು ಕೂಡ ನಮ್ ಜೊತೆ ಬಂದು ಸೇರ್ಕೊಂಡ್ಬಿಡಿ. ನಿಮ್ಗೆ ಒಂದಷ್ಟು ಟೆಕ್ನಿಕ್ಸ್ ಗಳನ್ನ ಹೇಳಿಕೊಡ್ತೇನೆ, ಒಂದಷ್ಟು ಹೊಸ ಹೊಸ ವಿಚಾರಗಳನ್ನ ಹೇಳಿಕೊಡ್ತೇವೆ. ಆವಾಗ ನಿಮ್ಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಬಹಳ ಈಸಿ ಆಗುತ್ತೆ. ನೀವು ಆ ಟೆಕ್ನಿಕ್ಸ್ ಗಳನ್ನ ಬೇರೆ ಎಲ್ಲಿ ಕೂಡ ಕೇಳಿರುವುದಿಲ್ಲ, ಚಾನ್ಸ್ ಕೂಡ ಇಲ್ಲ. ಅಂತಹ ಟೆಕ್ನಿಕ್ಸ್ ಗಳನ್ನ ನಾವು ನಿಮ್ಗೆ ಹೇಳಿಕೊಡ್ತೇವೆ. ಅದರ ಮುಖಾಂತರ ಯಾವುದೇ ರೀತಿಯಲ್ಲಿ ಕೂಡ ಅಂಜು ಅಳುಕಿಲ್ಲದೆ ನೀವು ಪ್ರಿಡಿಕ್ಷನ್ ಮಾಡುವಂತಹ ಒಂದು ಕೆಪಬಿಲಿಟಿ ನಿಮ್ಗೆ 100% ಬರುತ್ತೆ. ಇಲ್ಲಿ ಎರಡು ನಂಬರ್ಸ್ ಅನ್ನು ಕೊಟ್ಟಿದ್ದೇನೆ, ಶಕುಂತಲಾ ಮೇಡಮ್, ಮಂಜುಳಾ ಮೇಡಮ್. ಹಾಗಾದ್ರೆ ಅವ್ರಿಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಬುಕ್ ಮಾಡಿ ಸೇರ್ಕೊಳ್ಳಿ. ಇವತ್ತೇ ಸೇರ್ಕೊಳ್ಳಿ ಬೇಕಾದ್ರೆ. ಇದನ್ನ ಯಾವಾಗ ನೋಡ್ತೀರಾ ಆವಾಗಲೇ ದುಡ್ಡು ಪೇ ಮಾಡಿ ಸೇರ್ಕೊಳ್ಳಿ. ಎಷ್ಟು ಕ್ಲಾಸ್ ಮಿಸ್ ಆಗುತ್ತೋ ಅಷ್ಟು ಕ್ಲಾಸ್ನ ರೆಕಾರ್ಡಿಂಗ್ ನಿಮ್ಗೆ ಪ್ರೊವೈಡ್ ಮಾಡ್ತೇವೆ. ಹೆದರುವಂತ ಅವಶ್ಯಕತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಓಕೆ, ಗೊತ್ತಾಯ್ತು. ಇನ್ನು ಈ ಒಂದು ಕೋರ್ಸ್ ಅಲ್ಲಿ ನಿಮ್ಗೆ ನಾವು ಕೊಡುವಂತ ಪುಸ್ತಕ ಬಂದಿದ್ದು, ಓಕೆ, ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಪುಸ್ತಕ ಕನ್ನಡದಲ್ಲಿ step by step prediction technique ಕೊಟ್ಟಿದ್ದೇವೆ. ಅದರ ಜೊತೆಗೆ 315 ಪುಟಗಳಿದೆ. ಬಹಳ ಶಿಸ್ತುಬದ್ಧವಾಗಿ ಇದನ್ನ ನಾವು ಬರೆದು ಕೊಟ್ಟಿದ್ದೇವೆ ನಿಮ್ಗೆ, ತುಂಬಾನೇ ಚೆನ್ನಾಗಿರುತ್ತೆ. ಇದರಲ್ಲಿ ಬ್ಲಾಂಕ್ ಚಾರ್ಟ್ ಪ್ರೆಡಿಕ್ಷನ್ಸ್ ಇದೆ, ಇದರಲ್ಲಿ ಭಾವದ್ಭಾವಂ ಪ್ರೆಡಿಕ್ಷನ್ಸ್ ಇದೆ, ಇದರಲ್ಲಿ ಯಾವ ಗ್ರಹಗಳು ಎಲ್ಲಿ ಬಂದಾಗ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅದರ ಪ್ರೆಡಿಕ್ಷನ್ಸ್ ಇದೆ, ಪಂಚಾಂಗದ ಬಗ್ಗೆ ಪ್ರೆಡಿಕ್ಷನ್ಸ್ ಇದೆ, ಎಲ್ಲ ಪ್ರೆಡಿಕ್ಷನ್ಸ್ ಕೂಡ ಇದರೊಳಗೆ ಇರುವಂತದ್ದು. ಅದಕ್ಕೋಸ್ಕರ ಇದು ಬಹಳ ಅಮೂಲ್ಯವಾದ ಪುಸ್ತಕ ಅನ್ಸ್ಬಿಡುತ್ತೆ, ಬಹಳ ವರ್ತ್ ಅನ್ಸ್ಬಿಡುತ್ತೆ ನಿಮ್ಗೆ. ಅದಕ್ಕೋಸ್ಕರ ಕ್ಲಾಸ್ಗೆ ಬಂದು ಸೇರ್ಕೊಂಡ್ರೇನೆ ಈ ಬುಕ್ಸ್ ಸಿಗುತ್ತೆ ನಿಮ್ಗೆ, ಅನ್ಯಥಾ ಈ ಬುಕ್ಸ್ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಅಲ್ಲಿ ನಿಮ್ಗೆ ಸಿಗುವುದಿಲ್ಲ. ಓಕೆ, ಗೊತ್ತಾಯ್ತು. ಅದರ ಜೊತೆಗೆ ಪ್ರೆಡಿಕ್ಷನ್ ನಿಮ್ಗೆ ವಿತ್ ಜಾತಕ, ವಿದೌಟ್ ಜಾತಕ, ಜಾತಕ ಇದ್ದು ಕೂಡ ಪ್ರೆಡಿಕ್ಷನ್ ಮಾಡ್ಬೋದು, ಇಲ್ಲದೆ ಕೂಡ ಪ್ರೆಡಿಕ್ಷನ್ ಮಾಡ್ಬೋದು, ಪ್ರಶ್ನಾ ಟೆಕ್ನಿಕ್ ಅನ್ನು ಇಟ್ಕೊಂಡು ಪ್ರೆಡಿಕ್ಷನ್ ಮಾಡ್ಬೋದು. ನೀವು ಯಾವುದೇ ಒಂದು ರೂಪದಲ್ಲಿ ಕೂಡ ನಿಮ್ಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಅದನ್ನ ನಾವು ನಿಮ್ಗೆ ತೋರಿಸ್ಕೊಡ್ತೇವೆ. ಖಂಡಿತ ನೀವು ಪ್ರಿಡಿಕ್ಷನ್ ಮಾಡೋದ್ರಲ್ಲಿ ಒಂದಷ್ಟು ನಾಲೆಜ್ ಅನ್ನ ಪಡ್ಕೊಳ್ತೀರಾ, ಬಹಳ ಫೇವರಬಲ್ ಆಗುತ್ತೆ. ದಯವಿಟ್ಟು ಬಂದು ಸೇರ್ಕೊಳ್ಳಿ ನಮ್ಮ ಕ್ಲಾಸ್ಗೆ, ಎಂಜಾಯ್ ಮಾಡ್ತೀರಾ 46 ದಿನಗಳ ಕಾಲ. ಈಗ ಬಂದ್ಮೇಲೆ ರಾಶ್ಯಾಧಿಪತಿಯ ರಹಸ್ಯಗಳು, ಇದು ಹೇಗಪ್ಪ ಕೆಲಸ ಮಾಡುತ್ತೆ, ರೈಟ್ ತಾನೆ? ಓಕೆನಾ? ಜಸ್ಟ್ ಒಂದು ಉದಾಹರಣೆ ಕೊಡ್ತೇನೆ, ಅದನ್ನ ಸರಿ ಅರ್ಥ ಮಾಡ್ಕೊಂಡಾಗ ಈ ಥಿಯರಿ ಏನು ಅದು ಅರ್ಥ ಆಗುತ್ತೆ. ಈಗ ಇಲ್ಲೊಂದು ಮನೆ ಇದೆ, ಇದು ಈ ಮನೆ ಯಜಮಾನ ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾನೆ. ಓಕೆ, ಇಲ್ಲಿರ್ತಾನೆ ಆತ. ಈ ಕೆಲಸ ಏನ್ ಮಾಡ್ತಾನಲ್ಲ ಈ ಮನೆ ಯಜಮಾನ, ಅಲ್ವಾ, ಇವನ್ ಏನ್ ಕೆಲಸ ಮಾಡ್ದ, ಕೆಲಸ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ಒಳ್ಳೆಯ ವ್ಯಕ್ತಿಗಳು ಅಲ್ಲಿದ್ದಾರೆ, ಬಾಸ್ ಚೆನ್ನಾಗಿದ್ದಾರೆ ಅಂದಾಗ ಏನಾಗುತ್ತೆ, ಇವನು ಇಲ್ಲಿಂದ ಸ್ಯಾಲ್ರಿಯನ್ನ ಪಡ್ಕೊಂಡು ತನ್ನ ಮನೆಯನ್ನ ಬೆಳಗಿಸಿಯೇ ಬೆಳಗಿಸ್ತಾನೆ 100%. ತನ್ನ ಮನೆಗೆ ಪ್ರಾಸ್ಪರ್ಟಿಯನ್ನ ಕಳ್ಸ್ಕೊಡ್ತಾನೆ, ದುಡ್ಡು ಕಳ್ಸ್ಕೊಡ್ತಾನೆ, ಮನೆ ಬೆಳಗುತ್ತೆ. ಒಟ್ಟಾರೆ ಹೇಳ್ಬೇಕಾದ್ರೆ ಮನೆ ಬೆಳಗುತ್ತೆ. ಅದೇ ರೀತಿ ಈ ಒಂದು ಮನೆ ಯಜಮಾನ ಕೆಲ್ಸಕ್ಕೆ ಹೋದ, ಬಟ್ ಅಲ್ಲಿ ಒಳ್ಳೆ ಕೆಲಸ ಇಲ್ಲ, ಸ್ಯಾಲ್ರಿ ಸರಿ ಇಲ್ಲ, ಬಾಸ್ ಸರಿ ಇಲ್ಲ, ಮ್ಯಾನೇಜರ್ ಸರಿ ಇಲ್ಲ, ಎಲ್ಲಾ ರೀತಿಯಲ್ಲಿ ಫ್ರಸ್ಟ್ರೇಷನ್, ಇರಿಟೇಷನ್, ತೊಂದ್ರೆನೆ ಉಂಟು, ಏನ್ ಮಾಡೋದು ಗೊತ್ತಾ? ಆವಾಗ ಏನಾಗುತ್ತೆ, ನಿಮ್ಮ ಮನೆ ಸಮೇತ ಪೆಟ್ಟು ತಿನ್ನುತ್ತೆ. ಅಂದ್ರೆ ಆತ ಹೋದಂತ ಅವನ ಮನೆ ಸಮೇತ ಪೆಟ್ಟು ತಿನ್ನುತ್ತೆ. ಅವನ ಮನೆಗೆ ಕೂಡ ಏನ್ ಪ್ರಾಸ್ಪರಿಟಿಯನ್ನ ಆತ ಕಳಿಸ್ಕೊಡ್ಬೇಕು ಅಥವಾ ಪ್ರಾಸ್ಪರಿಟಿಯಲ್ಲಿ ಬರ್ಬೇಕು, ಅದು ಬರ್ಲಿಕ್ಕೆ ಬಿಡಲ್ಲ. ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಸೇಮ್ ಪ್ರೊಸೀಜರ್ ಏನಾಗುತ್ತೆ ನಮ್ಗೆ ಎಲ್ಲೊಂದ್ ಕಡೆ ಈ ಡಿಸ್ಪೋಸಿಟರ್ ಥಿಯರಿಯನ್ನು ಇಟ್ಕೊಂಡಾಗ ಕೂಡ ಗೊತ್ತಾಗುತ್ತೆ. ಈಗ ಒಂದು ಜಾತಕವನ್ನು ತೆಗೆದುಕೊಂಡಾಗ ಇಲ್ಲೇನಾಗುತ್ತೆ, ನಾನು ಮೇಷ ಲಗ್ನದ ಜಾತಕ ಹಾಕಿದ್ದೇನೆ. ಓಕೆ, ಹಾಗಾದ್ರೆ ಈ ಮೇಷ ಲಗ್ನದ ಜಾತಕಕ್ಕೆ ಈಗ ಒಂದು ಉದಾಹರಣೆ ನಾವು ತಗೊಳ್ಬೇಕಾದ್ರೆ ಸೆಕೆಂಡ್ ಹೌಸ್ ಅನ್ನ ತಗೊಳ್ಳೋಣ, ಎರಡನೇ ಮನೆ. ಎರಡನೇ ಮನೆ ಬಂದು ಏನು ಧನಸ್ಥಾನ ಅಂತ ಕರಿತೇವೆ. ಧನಸ್ಥಾನ, ವಾಣಿಸ್ಥಾನ, ಕುಟುಂಬ ಸ್ಥಾನ, ಈಟಿಂಗ್ ಹ್ಯಾಬಿಟ್ಸ್. ಹಾಗಾದ್ರೆ ಧನಸ್ಥಾನಕ್ಕೆ ಬಲ ಯಾರಿಂದ ಬರ್ಬೇಕು? ಧನಸ್ಥಾನಕ್ಕೆ ಬಲ ಅದರ ರಾಶ್ಯಾಧಿಪತಿಯಿಂದ ಬರ್ಬೇಕು. ಹಾಗಾದ್ರೆ ರಾಶ್ಯಾಧಿಪತಿ ಯಾರು ಈ ಜಾತಕಕ್ಕೆ? ಎರಡನೇ ಮನೆ ಅಧಿಪತಿ ಬಂದು ಶುಕ್ರ. ಹಾಗಾದ್ರೆ ಶುಕ್ರನ ಪೊಸಿಷನ್ ಏನಿದೆ ಅದನ್ನ ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಿಮ್ಮ ಎರಡನೇ ಮನೆ ಯಾವ ರೀತಿ ಕೆಲಸ ಮಾಡ್ತಾ ಉಂಟು. ಈಗ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಇದ್ದಾನೆ, ಅದು ಪ್ರಾಬ್ಲಮ್ ಅಲ್ಲ, ಅದು ಓಕೆ, ಅದು ಮ್ಯಾನೇಜೇಬಲ್, ದುಡ್ಡು ಕೂಡ ಬರ್ಬೋದು. ಅದೇ ಎರಡನೇ ಮನೆ ಅಧಿಪತಿ ಎಲ್ಲೋ ಒಂದ್ ಕಡೆ ಬಂದು ಆರನೇ ಮನೆಗೆ ಸೇರ್ಕೊಂಡ್ಬಿಟ್ಟ ಇಲ್ಲಿ ಶುಕ್ರ. ಓಕೆ, ನಿಮ್ಮ ಶುಕ್ರ ಬಂದು ಕನ್ಯಾ ರಾಶಿಯಲ್ಲಿ ಸೇರ್ಕೊಂಡ್ಬಿಟ್ಟ. ಈಗ ಏನಾಯ್ತು, ಈಗ ಎನರ್ಜಿ ಇಲ್ಲಿಂದ ಪಾಸ್ ಆಗ್ಬೇಕು, ನಿಮ್ಮ ಕನ್ಯಾ ರಾಶಿಯಿಂದ ಎನರ್ಜಿ ಪಾಸ್ ಆಗ್ಬೇಕು ಎಲ್ಲಿಗೆ? ಎರಡನೇ ಮನೆಗೆ ಅಲ್ವಾ? ಸೊ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗ್ತಾನೆ. ಆದ್ರಿಂದ ಏನಾಯ್ತು, ಸೊ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಯ್ತು, ಈಗ ಕುಟುಂಬದ ವಿಚಾರದಲ್ಲಿ ತೊಂದರೆ ಆಯ್ತು. ಈಗ ಅಲ್ವಾ? ಯಾವ್ದೋ ದುಡ್ಡು ನಿಮ್ಗೆ ಎಲ್ಲೊಂದ್ ಕಡೆ EMI ಕಟ್ಲಿಕ್ಕೆ ಹೋಗ್ಬೋದು, ಅಥವಾ ಸಾಲ ಸೋಲ ಮಾಡಿ ಅಲ್ಲಿಂದ ಕೂಡ ಪ್ರಾಬ್ಲಮ್ ಆಗ್ಬೋದು. ಸೊ ಈ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ. ಅದಷ್ಟೇ ಅಲ್ಲ, ಇದನ್ನ ಏನೋ ಮ್ಯಾನೇಜ್ ಮಾಡ್ತೀರಂತ ಇಟ್ಕೊಳ್ಳೋಣ. ಅಲ್ಲಿ ಇನ್ನೊಂದು ವಿಚಾರ ಉಂಟು. ಶುಕ್ರನಿಗೊಬ್ಬ ರಾಶ್ಯಾಧಿಪತಿ ಇರ್ತಾನೆ, ಯಾರು? ಅದು ಬಂದು ಬುಧ. ಹಾಗಾದ್ರೆ ಬುಧನ ಪೊಸಿಷನ್ ನೋಡ್ಕೊಂಡ್ರೆ ನಿಮ್ಗೆ ಎರಡನೇ ಮನೆಗೆ ಯಾವ ರೀತಿಯ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದು 100% ಗೊತ್ತಾಗುತ್ತೆ. ಈಗ ಇಲ್ಲಿ ಶುಕ್ರ ನೀಚ, ಓಕೆ, ಅದರ ಅಧಿಪತಿ ಬುಧ. ಆ ಅಧಿಪತಿ ಬುಧ ಬಂದು ಎಂಟನೇ ಮನೆಯಲ್ಲಿ ಸೇರ್ಕೊಂಡ್ ಬಿಟ್ಟಿದ್ದಾನೆ ಅಂತ ಇಟ್ಕೊಳ್ಳೋಣ. ಓಕೆ, 8th house ಅಲ್ಲಿ ಇದ್ದಾನೆ ಬುಧ. ಓಕೆ, ಈಗ ನಿಮ್ಮ ಎರಡನೇ ಮನೆ ಅಂತ ಏನುಂಟು ಅದು ಟೋಟಲಿ ಸ್ಪಾಯ್ಲ್ ಆಯ್ತು, ಟೋಟಲಿ ಪ್ರಾಬ್ಲಮ್ ಒಳಗಾಯ್ತು, ಟೋಟಲಿ ನಿಮ್ಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಕ್ರಿಯೇಟ್ ಆಯ್ತು. ಯಾಕೆ ಹಾಗೆ? ಯಾಕಂದ್ರೆ ಎರಡನೇ ಮನೆ ಅಧಿಪತಿ ಮೊದಲೇ ಆತ ನೀಚ ಸ್ಥಾನದಲ್ಲಿದ್ದಾನೆ, ಒಳ್ಳೆ ರಿಸಲ್ಟ್ ಅನ್ನು ಪ್ರೊಡ್ಯೂಸ್ ಮಾಡ್ತಾನೆ ಇಲ್ಲ, ಅದು ಕನ್ಯಾ ರಾಶಿಯಲ್ಲಿದ್ದಾನೆ, ಹಣಕಾಸಿನಲ್ಲಿ ಡಿಸ್ಪ್ಯೂಟ್ಸ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ ಅಲ್ವಾ? ಇನ್ನೇನೋ ಸ್ವಲ್ಪ ಒಳ್ಳೇದಾಗ್ಬೋದು ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ಬುಧ ಬಂದು ಎಂಟನೇ ಮನೆಯಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಹಾಗಾದ್ರೆ ಏನಾಯ್ತು? ಎಲ್ಲಾ ರೀತಿಯಲ್ಲಿ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಅಂದ್ರೆ ಇಂತಹ ಕಾಂಬಿನೇಷನ್ ಇದ್ದಾಗ ಆ ವ್ಯಕ್ತಿ ಏನ್ ಮಾಡ್ತಾನೆ? ಸುಲಭ ರೀತಿಯಲ್ಲಿ ದುಡ್ಡು ಗಳಿಸುವಂತ ಮಾರ್ಗಗಳನ್ನು ಹುಡುಕ್ತಾನೆ. ಅದು ಒಳ್ಳೆ ಮಾರ್ಗನ ಇರ್ಬೋದು, ಕೆಟ್ಟ ಮಾರ್ಗನ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ. ಅಥವಾ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿ ಪಾಸ್ತಿ ಏನುಂಟು ಅದನ್ನ ಮಾರಿಕೊಂಡು ಕೂಡ ಹಣಕಾಸಿಗೆ ಸಂಬಂಧಪಟ್ಟಂತೆ ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ಆ ಪರಿಸ್ಥಿತಿ ಕೂಡ ಕೆಲವೊಂದು ಬಾರಿ ನಿರ್ಮಾಣ ಆಗುತ್ತೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಇದು 100% ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತದೆ. ಓಕೆ, ಇದು ಒಂದು ಉದಾಹರಣೆ, ಇದು ನೋಡ್ಕೊಳ್ಳಿ. ನೋಡಿ, ಎರಡನೇ ಮನೆ ಅಧಿಪತಿ ಆರನೇ ಮನೆಯಲ್ಲಿ ಒಳ್ಳೆ ಲಕ್ಷಣ ಅಲ್ಲ, ಮತ್ತೆ ಆರನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಮತ್ತೆ ಒಳ್ಳೆ ಲಕ್ಷಣ ಅಲ್ಲ, ಮತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಅದಕ್ಕೋಸ್ಕರ ಏನಾಯ್ತು? ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡನೇ ಮನೆ ಈ ರೀತಿ ಒಂದು ಕಾಂಬಿನೇಷನ್ ಇದ್ದಾಗ ಎರಡನೇ ಮನೆ ತೊಂದರೆಗೊಳಗಾಯ್ತು, ವಾಣಿಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನ ಪ್ರಾಬ್ಲಮ್ಗೊಳಗಾಯ್ತು. ಓಕೆನಾ? ಇನ್ನು ಪರಿಹಾರ ಏನ್ ಮಾಡ್ಬೇಕು? ನಾನು ಹೇಳ್ತೀನಿ, ಪರಿಹಾರ ನಾನು ಇಲ್ಲಿ ಹೇಳಿಕೊಡುದಿಲ್ಲ, ಯಾಕಂದ್ರೆ ಇದು ನಿಮ್ಮ ಜಾತಕ ಅಲ್ಲ, ಇದು ಪರ್ಸನಲ್ ಜಾತಕ ಅಂತೂ ಅಲ್ಲ ಅಲ್ವಾ? ಅದಕ್ಕೋಸ್ಕರ ನೀವೇನ್ ಮಾಡಿ, ನಿಮ್ಮ ನಿಮ್ಮ ಜಾತಕವನ್ನ ಯಾರಾದ್ರೂ ಒಳ್ಳೆ ಜ್ಯೋತಿಷಿಗಳಿಗೆ ತೋರಿಸಿ ಅವರಿಂದ ಪರಿಹಾರ ಪಡ್ಕೊಳ್ಳಿ, ಅದು ವಿಷಯ ಬೇರೆ ಅಲ್ವಾ? ಇಲ್ಲಾಂದ್ರೆ ನೀವೇನ್ ಮಾಡ್ತೀರಾ, ಬರ್ದು ಡೇಟ್ ಆಫ್ ಬರ್ತ್ ಕೊಡ್ತೀರಾ, ಅಲ್ಲಿ ನನ್ನ ಡೇಟ್ ಆಫ್ ಬರ್ತ್ ಆಗಿದೆ, ನನ್ನ ಜಾತಕ ಹೀಗಿದೆ, ಪರಿಹಾರ ಹೇಳಿ. ಅದೆಲ್ಲ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಗೆ ಪರಿಹಾರ ಹೇಳಕ್ ಆಗುದಿಲ್ಲ. ಏನೇ ಇದ್ರು ಕೂಡ ನೀವು ಯಾವಾಗ ಜಾತಕವನ್ನು ವಿಮರ್ಶೆಗೊಳಪಡಿಸ್ತೀರಾ ಆ ಮೂಮೆಂಟ್ ಅಲ್ಲಿ ಅದಕ್ಕೆ ಪರಿಹಾರ ಹೇಳ್ಬೋದು. ಓಕೆ, ಈ ಒಂದು ಥಿಯರಿ ನಿಮ್ಗೆ ತಕ್ಕ ಮಟ್ಟಿಗೆ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಈಗ ಇನ್ನೊಂದು ಉದಾಹರಣೆ ತಗೊಳ್ಳೋಣ. ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಇದು ಮಿಥುನ ಲಗ್ನ ಜಾತಕ. ನೋಡಿ, ಯಾವುದೇ ಒಂದು ಲಗ್ನಕ್ಕೆ ಆ ಭಾವಗಳಿದೆಯಲ್ವಾ, ಅದು ಮೊದಲನೇ ಭಾವ, ಎರಡನೇ, ಮೂರನೇ, ನಾಲ್ಕನೇ, ಐದನೇ ಮನೆ, ಓಕೆ, ಏನೇ ಯಾವುದೇ ಭಾವಗಳು, ಆ ಭಾವಗಳಲ್ಲಿ ಯಾವ ರಾಶಿ ಇದೆ ಇದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಆ ನಂತರ ಅದರ ರಾಶ್ಯಾಧಿಪತಿ, ಇದು ಎರಡು ಕೂಡ. ಈಗ ಮಿಥುನ ಲಗ್ನ ಜಾತಕಕ್ಕೆ ನಾಲ್ಕನೇ ಮನೆಯನ್ನು ನೋಡ್ಕೊಂಡಾಗ, ನಾಲ್ಕನೇ ಮನೆ 4000 ನೋಡ್ಕೊಂಡಾಗ 4000 ಅಲ್ಲಿ ಕನ್ಯಾ ರಾಶಿ ಇದೆ. ಹಾಗಾದ್ರೆ ಕನ್ಯಾ ರಾಶಿ ಎಲ್ಲಿಂದ ಬಂತು? ಈಗ ನೈಸರ್ಗಿಕ ಜನ್ಮ ಕುಂಡಲಿಯ ಆರನೇ ಮನೆ, ಕಾಲಪುರುಷನ ಕುಂಡಲಿಯ ಆರನೇ ಮನೆ. ಆ ಆರನೇ ಮನೆ ಬಂದು ರೋಗ, ಋಣ, ರಿಪು, ಸೇವೆ.
ಹಾಗಾದ್ರೆ ಆ ರಾಶಿ ಇಲ್ಲಿ ಎಲ್ಲಿ ಬಂದಿದೆ? ನಾಲ್ಕನೇ ಮನೆಯಲ್ಲಿ ಬಂದಿದೆ. ಹಾಗಾದ್ರೆ ರೋಗ ಋಣ ರಿಪು ಯಾವ್ದ್ರಿಂದ ಬರ್ಬೋದು? ನಾಲ್ಕನೇ ಮನೆಯ ಅಟ್ರಿಬ್ಯೂಟ್ಸ್ ಇಂದ ಬರ್ಬೋದು. ಓಕೆ, ಈಗ ನಾಲ್ಕನೇ ಮನೆಯಲ್ಲಿ ಕನ್ಯಾ ರಾಶಿ ಇದೆ. ಆಲ್ಮೋಸ್ಟ್ ಏನಾಗುತ್ತೆ, ಭೂಮಿ ವಿಚಾರ, ಮನೆ ವಿಚಾರ, ತಾಯಿ ವಿಚಾರ, ನಿಮ್ಮ ಪ್ರಾಥಮಿಕ ಹಂತದ ಶಿಕ್ಷಣದ ವಿಚಾರ, ಇದೆಲ್ಲ ಮೇ ಬಿ ಡಿಸ್ಪ್ಯೂಟ್ಸ್ಗೊಳಗಾಗ್ಬೋದು, ತೊಂದರೆಗೊಳಗಾಗ್ಬೋದು, ವಾದ ವಿವಾದಗಳಿಗೆ ಒಳಗಾಗ್ಬೋದು. ಆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ತಾಯಿಗೆ ಅನಾರೋಗ್ಯ ಕಾಡ್ಬೋದು. ಓಕೆ, ಇದಂತೂ ಒಂದು ನ್ಯಾಚುರಲ್ ಆಗಿ ಅದು ಇರುವಂತದ್ದು. ಈಗ ಮಿಥುನ ಲಗ್ನಕ್ಕೆ ಕನ್ಯಾ ರಾಶಿ ಅಧಿಪತಿ ಯಾರಾಗ್ತಾನೆ? ಬುಧ ಆಗ್ತಾನೆ. ಓಕೆ, ಹಾಗಾದ್ರೆ ಈ ಬುಧನ ಪೊಸಿಷನ್ ಏನಿದೆ ಅದು ನೋಡ್ಕೊಳ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಬುಧ ಬಂದು ತುಲಾ ರಾಶಿ ಸೇರ್ಕೊಂಡ್ಬಿಟ್ಟ. ಓಕೆ, ಬುಧ ಬಂದು ತುಲಾ ರಾಶಿಯಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಓಕೆ, ಕನ್ಯಾ ಮಿಥುನ ಲಗ್ನಕ್ಕೆ ಬುಧ ಬಂದು ತುಲಾ ರಾಶಿಯಲ್ಲಿದ್ದಾನೆ. ಹಾ, ಇದು ಒಳ್ಳೆ ಲಕ್ಷಣ. ಸ್ನೇಹಿತರ ಮುಖಾಂತರ ಸ್ನೇಹಿತರ ಸಹಾಯವನ್ನ ಪಡ್ಕೊಂಡು ಮನೆ ಮಾಡುವಂಥದ್ದು, ಮಕ್ಕಳಾದ ನಂತರ ಮನೆ ಆಗುವಂಥದ್ದು, ಮಕ್ಕಳ ಅದೃಷ್ಟದಿಂದ ಮನೆ ಆಗುವಂಥದ್ದು. ತುಲಾ ರಾಶಿಯ ಬುಧ ಅಂದಾಗ ಆ ಮದುವೆ ಆದ ನಂತರ ಕೂಡ ಮನೆ ಆಗುವಂಥದ್ದು, ಭೂಮಿ ಮಾಡುವಂಥದ್ದು, ವಾಹನ ಮಾಡುವಂಥದ್ದು ಒಂದು ಇಂಪ್ಯಾಕ್ಟ್ ಅಲ್ಲಿ ಉಂಟು. ಈಗ ಏನು ತೊಂದರೆ ಇಲ್ಲ. ಅದರ ಜೊತೆಗೆ ಬುಧನಿಗೆ ಒಬ್ಬ ರಾಶ್ಯಾಧಿಪತಿ ಇರ್ತಾನಲ್ವಾ, ಯಾಕಂದ್ರೆ ಬುಧ ಕಂಪ್ಲೀಟ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಬುಧನ ರಾಶ್ಯಾಧಿಪತಿ ಚೆನ್ನಾಗಿರ್ಬೇಕು. ಈಗ ಬುಧನ ರಾಶ್ಯಾಧಿಪತಿ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಶುಕ್ರ ಇಲ್ಲಿ ಮೀನ ರಾಶಿಯಲ್ಲಿ ಬಂದ್ಬಿಟ್ಟ ಅಂತ ಇಟ್ಕೊಳ್ಳೋಣ. ಈಗಂತೂ ತುಂಬಾನೇ ಫೇವರಬಲ್ ಆಯ್ತು ಎಲ್ಲರಿದೆ. ಶುಕ್ರ ಉಚ್ಚನಾಗಿದ್ದಾನೆ, ಬುಧ ಮಿತ್ರ ರಾಶಿಯಲ್ಲಿದ್ದಾನೆ, ಶುಕ್ರ ನಾಲ್ಕನೇ ಮನೆ ನೋಡ್ತಾ ಇದ್ದಾನೆ, ಆತ ನೀಚ ಸ್ಥಾನ ನೋಡ್ತಾ ಅದು ವಿಷಯ ಬೇರೆ. ಆದ್ರೆ ನಾಲ್ಕನೇ ಮನೆಗೆ ಈಗ ವಿಶೇಷ ರೀತಿಯ ಬಲ ಪ್ರಧಾನವಾಯಿತು. ಹಾಗಾದ್ರೆ ಈ ಕಾಂಬಿನೇಷನ್ ಇದ್ದಾಗ ಮಿಥುನ ಲಗ್ನದವರಿಗೆ ಭೂಮಿ ಮನೆ ವಿಚಾರಗಳು ಬಹಳ ಫೇವರಬಲ್ ಆಗ್ತವೆ. ಸ್ವಲ್ಪ ಸ್ವಲ್ಪ ಬರ್ಬೋದು, ವಾದ ವಿವಾದ ಡಿಸ್ಪ್ಯೂಟ್ಸ್ ಎಲ್ಲ ಇರ್ಬೋದು, ಇಲ್ಲ ಅಂತ ಏನಿಲ್ಲ. ಆದ್ರೂ ಕೂಡ ಎಲ್ಲವೂ ಕೂಡ ಮ್ಯಾನೇಜಬಲ್, ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಎಲ್ಲದರಲ್ಲಿ ಕೂಡ ಪರಿಹಾರ ಸಿಗುತ್ತೆ, ಚಿಂತೆ ಮಾಡ್ಬೇಕಂತ ಅಗತ್ಯ ಇರುವುದಿಲ್ಲ. ಈಗ ಅರ್ಥ ಆಯ್ತಾ ನಿಮ್ಗೆ? ಈ ರೀತಿ ರಾಶ್ಯಾಧಿಪತಿ ಕೆಲಸ ಮಾಡ್ತಾರೆ. ಅದಕ್ಕೆ ಯಾವಾಗ ಯಾವುದೇ ಒಂದು ಭಾವ, ಆ ಭಾವದಲ್ಲಿರುವಂತ ರಾಶಿ, ಆ ರಾಶ್ಯಾಧಿಪತಿ 6ನೇ ಮನೆ, 8ನೇ ಮನೆ, 12ನೇ ಮನೆ ಕನೆಕ್ಟ್ ಮಾಡಿಬಿಟ್ಟ, ಮೇ ಬಿ ಆಗ ಕೆಲವೊಮ್ಮೆ ತೊಂದರೆಗಳು ಕೂಡ ಕ್ರಿಯೇಟ್ ಆಗ್ಬೋದು. ಆವಾಗ ಅದನ್ನ ಸರಿಯಾಗಿ ಕೂಲಾಂಕುಶ ರೀತಿಯಲ್ಲಿ ನೀವು ಪರೀಕ್ಷೆಗೆ ಒಳಪಡಿಸಬೇಕು. ಯಾವುದೇ ಒಂದು ದಶಾಭುಕ್ತಿ ನಡೆದಾಗ, ಮೇಜರ್ ದಶೆ ನಡೆದಾಗ, ಆ ದಶಾನಾಥನ ರಾಶಿಯಲ್ಲಿ ಯಾರೆಲ್ಲ ಇದ್ದಾರೆ ಅದೆಲ್ಲ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆ ದಶಾನಾಥ ಯಾರ ಡಿಸ್ಪೋಸಿಟರ್ ಅದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಕೂಡ ಹೀಗೇನೆ. ಈ ರೀತಿಯಾಗಿ ನಾವು ಇದನ್ನ ಆಕಲನ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಅವಾಗ ಏನಾಗುತ್ತೆ, ಮೇ ಬಿ ನಿಮ್ಗೆ ಒಂದು ಪ್ರಿಡಿಕ್ಷನ್ ಮಾಡುವಂತಹ ಕೆಪಬಿಲಿಟಿ ನಿಮ್ಮಲ್ಲಿ ಬರುತ್ತೆ. ಇನ್ನು ನೀವು ಪರಿಹಾರ ಅಂತಲೇ ಹೋದಾಗ ಯಾವಾಗ ರಾಶ್ಯಾಧಿಪತಿ ಇರ್ತಾನಲ್ವಾ, ಆ ರಾಶ್ಯಾಧಿಪತಿಯ ಪೊಸಿಷನ್ ಚೆನ್ನಾಗಿಲ್ಲದಾಗ ಅವನಿಗೇನೆ ಪರಿಹಾರ ಮಾಡ್ಬೋದು, ಅಥವಾ ರಾಶ್ಯಾಧಿಪತಿಯ ಡಿಸ್ಪೋಸಿಟರ್ ಯಾರಿದ್ದಾರೆ ಅವನಿಗೂ ಕೂಡ ಪರಿಹಾರ ನೀವು ಮಾಡ್ಬೋದು. ಆದ್ರೂ ಕೂಡ ನಿಮ್ಮ ಜಾತಕವನ್ನ ಪರ್ಸನಲ್ ಆಗಿ ತೋರಿಸಿ ಒಂದು ಕನ್ಕ್ಲೂಷನ್ಗೆ ಬರುವುದು ಒಂದು ಒಳ್ಳೆಯ ಲಕ್ಷಣ. ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಅವರ ಒಂದು ಮಾತನ್ನ ಪಾಲಿಸುವುದು ಅತ್ಯುತ್ತಮವಾದ ಲಕ್ಷಣ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ.
ಇಲ್ಲೊಂದು ಜಾತಕ ಇದೆ ನೋಡಿ, ಇದು ಒಂದು ಸ್ತ್ರೀ ಜಾತಕ. ಓಕೆ, ಈ ಜಾತಕಕ್ಕೆ ಎರಡನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಓಕೆ, ಶುಕ್ರ ಯಾರ ಡಿಸ್ಪೋಸಿಟರ್ ಆತ? ಸೆಕೆಂಡ್ ಹೌಸ್ ಅಲ್ಲಿ ಇರುವಂತ ಶುಕ್ರ ಯಾರ ಡಿಸ್ಪೋಸಿಟರ್? ಓಕೆ, ಇಲ್ಲಿ ಶನಿ ಇರ್ತಾನೆ. ಯಾರ ಡಿಸ್ಪೋಸಿಟರ್ ಆತ? ಬಂದು ಕುಜ ಮತ್ತೆ ಕೇತುವಿನ ಡಿಸ್ಪೋಸಿಟರ್ ಆತ. ಓಕೆನಾ? ಕುಜ ಮತ್ತೆ ಕೇತು ಇಲ್ಲಿದ್ದಾರೆ ನೋಡಿ, ಕುಜ ಮತ್ತೆ ಕೇತು ಅಲ್ವಾ? ಅರ್ಥ ಆಯ್ತಾ? ಯಾವಾಗ ಶುಕ್ರ ದಶೆ ನಡೆಯುತ್ತೆ ಅಲ್ವಾ, ಆವಾಗ ಕುಜ ಮತ್ತೆ ಕೇತುವಿನ ಇಂಪ್ಯಾಕ್ಟ್ ಬರ್ಲಿಕ್ಕೆ ಶುರು ಆಗುತ್ತೆ. ಓಕೆ, ಶುಕ್ರನಿಗೊಬ್ಬ ಡಿಸ್ಪೋಸಿಟರ್ ಇದ್ದಾನೆ, ಅದು ಯಾರು? ಅದು ಬಂದು ಶನಿ. ಶನಿ ಮೊದಲೇ ಕನ್ಯಾ ರಾಶಿಯಲ್ಲಿದ್ದಾನೆ, ರೋಗರಣ ರಿಪುವಿನ ರಾಶಿಯಲ್ಲಿದ್ದಾನೆ. ಬಲೆ ಲಗ್ನಕ್ಕೆ ಕೇಂದ್ರದಲ್ಲಿದ್ದಾನೆ, ಬಟ್ ಕನ್ಯಾ ರಾಶಿಯಲ್ಲಿದ್ದಾನೆ, ರೋಗರಣ ರಿಪುವನ್ನ ಕ್ರಿಯೇಟ್ ಮಾಡುವಂತಿರ್ತಾನೆ. ಅಂದ್ರೆ ಒಟ್ಟಾರೆ ನೋಡ್ಲಿಕ್ಕೆ ಶುಕ್ರನ ಪೊಸಿಷನ್ ತುಂಬಾ ಚೆನ್ನಾಗಿಲ್ಲ ಅಂತ ಆಯ್ತು. ಯಾವತ್ತಿದ್ರು ಕೂಡ ಮಕರ ರಾಶಿಯ ಶುಕ್ರ ಯಾರಿಗಿದ್ರು ಕೂಡ ನಿಮ್ಮ ಮ್ಯಾರಿಡ್ ಲೈಫ್ ನಾರಾಜಿಗಿ, ಬೇಸರ ಪಟ್ಕೊಳ್ತೀರಾ. ನಾನು ಎಣಿಸಿರ್ಲಿಲ್ಲ ನನ್ಗೆ ಇಂಥ ಒಂದು ಮದುವೆ ಲೈಫ್ ಸಿಗ್ಬೋದು ಅಂತ, ಬಟ್ ಮದುವೆ ಲೈಫ್ ತುಂಬಾ ನಾರಾಜಿಗಿ. ನಾರಾಜಿಗಿ ಅಂದ್ರೆ ಬೇಸರ ಪಟ್ಕೊಳ್ತೀರಾ, ನಾರಾಜ್ ಆಗಿರ್ತೀರಾ. ಆ ಪರಿಸ್ಥಿತಿ ಯಾವಾಗ ಶುಕ್ರ ಮಕರ ರಾಶಿಯಲ್ಲಿ ಬರ್ತಾನೆ. ಈ ಜಾತಕಕ್ಕೆ ಏನಾಯ್ತು ಗೊತ್ತಾ? ಯಾವಾಗ ಶುಕ್ರ ದಶೆ ಸ್ಟಾರ್ಟ್ ಆಯ್ತು, ಇದು ಸ್ತ್ರೀ ಜಾತಕ, ಶುಕ್ರ ಸ್ಟಾರ್ಟ್ ಆಯ್ತು. ಆವಾಗ ಶುಕ್ರ ಯಾರು? ಆರನೇ ಮನೆ ಡಿಸ್ಪೋಸಿಟರ್ ಆತ. ಅಲ್ಲಿ ಕುಜ ಮತ್ತೆ ಕೇತು ಇದ್ದಾರೆ. ಕುಜ ಬಂದು ಪತಿಕಾರಕ, ಕೇತು ಜೊತೆಗಿದ್ದಾನೆ. ಅವರ ಹಸ್ಬೆಂಡ್ ಯಾರಿದ್ದಾರೆ ಅವ್ರಿಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಯ್ತು. ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ಆಗಿ ಶುಕ್ರ ದಶೆ ನಡೆಯುವಾಗ ಅವ್ರು ಹೊರಟೋದು, ಮುಗೀತಲ್ಲಿಗೆ ಫಿನಿಶ್. ಇದು ಈ ಪರಿಸ್ಥಿತಿ ಕ್ರಿಯೇಟ್ ಆಯ್ತಲ್ಲಿ, ತೊಂದರೆ ಕ್ರಿಯೇಟ್ ಆಯ್ತು, ಏನು ಮಾಡೋಕ್ಕಾಗಿಲ್ಲ. ಈಗ ಅರ್ಥ ಆಯ್ತು ನಿಮ್ಗೆ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ. ಧನುರ್ಲಗ್ನಕ್ಕೆ ಯಾವತ್ತಿದ್ರು ಕೂಡ ಶುಕ್ರ ದಶೆ ಒಳ್ಳೆ ರಿಸಲ್ಟ್ ಅನ್ನ ಕೊಡುವುದಿಲ್ಲ, ಅದಂತೂ ಹೌದು. ಅದ್ರಲ್ಲೂ ಕೂಡ ಆರನೇ ಮನೆಯಲ್ಲಿ ಕುಜ ಕೇತು ಎಲ್ಲ ಬಂದಾಗ ಕೆಲವರಿಗೆಲ್ಲ ವಿಪರೀತ ಸಾಲ ಆಗುತ್ತೆ. ಇದು ಸ್ತ್ರೀ ಜಾತಕ ಆಗಿರುವುದರಿಂದ ಗಂಡನಿಗೇನೆ ತೊಂದರೆ ಆಯ್ತು, ಆ ಪರಿಸ್ಥಿತಿ ಕ್ರಿಯೇಟ್ ಆಯ್ತು. ಓಕೆ, ತಕ್ಕ ಮಟ್ಟಿಗೆ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇಲ್ಲೊಂದು ಉದಾಹರಣೆ ಇದೆ ನೋಡಿ. ಇಲ್ಲೇನಾಗುತ್ತೆ, ಇದು ಕೂಡ ಧನುರ್ಲಗ್ನ ಜಾತಕ. ಈಗ ಅದನ್ನ ಎಣಿಸ್ಬಿಡಿ, ಯಾರು ಸರ್ ಧನುರ್ಲಗ್ನಕ್ಕೆಲ್ಲ ಹೀಗೇನಂತ. ಹಾಗಲ್ಲ, ನಾನು ಬರೀ ಎಕ್ಸಾಂಪಲ್ಗೆ ಬೇಕಾಗಿ ಇದನ್ನು ಆರಿಸ್ಕೊಂಡಿದ್ದೇನೆ, ಬೇರೆ ಏನಿಲ್ಲ. ಓಕೆನಾ, ಹೆದರುವಂತ ಅವಶ್ಯಕತೆ ಇಲ್ಲ. ಎಲ್ಲಾ ಜಾತಕದಲ್ಲಿ ಕೂಡ ಪಾಸಿಟಿವ್ ನೆಗೆಟಿವ್ ಪ್ರತಿಯೊಂದರಲ್ಲಿ ಕೂಡ ಇರುವಂತದ್ದೇ. ಯಾವ್ದು ಕೂಡ ಪೂರ್ತಿ ಪಾಸಿಟಿವ್ ಆಗಲಿ, ಯಾವ್ದು ಕೂಡ ಪೂರ್ತಿ ನೆಗೆಟಿವ್ ಆಗಲಿ 100% ಇರುವುದೇ ಇಲ್ಲ ಹಾಗೆ. ಓಕೆ, ಈ ಜಾತಕದಲ್ಲಿ ನೋಡಿ, ಲಗ್ನದಲ್ಲಿನೇ ಶನಿ ರವಿ ಮಂಗಳ ಇದ್ದಾರೆ. ಶನಿ ರವಿ ಮಂಗಳ ಇದು ನ್ಯಾಚುರಲ್ ಮ್ಯಾಲಿಫಿಕ್ ಪ್ಲಾನೆಟ್ಸ್, ಸ್ವಾಭಾವಿಕ ರೀತಿಯಲ್ಲಿ ನೈಸರ್ಗಿಕ ರೀತಿಯಲ್ಲಿ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಯಾರು? ಶನಿ ರವಿ ಮಂಗಳ. ಇದಕ್ಕೊಬ್ಬ ಡಿಸ್ಪೋಸಿಟರ್ ಇರ್ತಾನೆ, ಧನುರಾಶಿಯಲ್ಲಿ ಇದ್ದಾರೆ ಮೂವರು ಕೂಡ. ಅದರ ಡಿಸ್ಪೋಸಿಟರ್ ಯಾರು? ಗುರು. ಗುರು ಎಲ್ಲಿದ್ದಾನೆ? ಸೆವೆಂತ್ ಹೌಸ್ ಅಲ್ಲಿ ಇದ್ದಾನೆ. ಅಂದ್ರೆ ಶನಿ ರವಿ ಮಂಗಳನ ಒಂದು ಇಂಪ್ಯಾಕ್ಟ್ ಏನುಂಟು, ಒಂದು ಎನರ್ಜಿ ಏನುಂಟು ಗುರುವಿನಲ್ಲಿದೆ. ಗುರು ಅದನ್ನು ಎಲ್ಲಿ ಪ್ರತಿಪಾದಿಸ್ತಾ ಇದ್ದಾನೆ? ಅಲ್ಲಿ ಸೆವೆಂತ್ ಹೌಸ್ಗೆ ಬಂದು ಅದನ್ನು ಕೊಡ್ತಾ ಇದ್ದಾನೆ. ಏನಾಯ್ತು ಈ ಸ್ತ್ರೀ ಜಾತಕಕ್ಕೆ? ಯಾವಾಗ ಏಳನೇ ಮೇಲೆ ಗುರು ಬಂತಲ್ವಾ, ಬರುವಂತ ಹುಡುಗ ಹಾಗಿರ್ಬೇಕು, ಹೀಗಿರ್ಬೇಕು, ಮನೆ ಹಾಗಿರ್ಬೇಕು, ಹೈಟ್ ಇಷ್ಟಿರ್ಬೇಕು, ವೆಯ್ಟ್ ಇಷ್ಟಿರ್ಬೇಕು, ಇಂಥ ಸ್ಯಾಲ್ರಿ ಇರ್ಬೇಕು, ಇಂಥ ಕೆಲಸ ಇರ್ಬೇಕು, ಅದನ್ನ ನೋಡಿ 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 ನೋಡಿನೇ ಇದುವರೆಗೂ ಮದುವೆ ಆಗಿಲ್ಲ, ಅವಿವಾಹಿತರಾಗಿಯೇ ಇದ್ದು ಬಿಟ್ಟಿದ್ದಾರೆ. ಅರ್ಥ ಆಯ್ತಾ ನಿಮಗೆ? ಮಾಡ್ಬೋದಿತ್ತು, ಬಟ್ ಗುರುವಿನಲ್ಲಿ ಏನ್ ಇಂಪ್ಯಾಕ್ಟ್ ಇದೆ ನೋಡಿ. ಶನಿ ರವಿ ಮಂಗಳ ಇಂಪ್ಯಾಕ್ಟ್ ಇಂದ ಬಯಸುವಂತನ್ನ ದೊಡ್ಡ ಮಟ್ಟಿಗೆ ಬಯಸ್ತಾರೆ. ನನ್ಗೆ ಹುಡುಗ ಹಾಗೆ ಬೇಕು ಹೀಗೆ ಬೇಕಂತ ಅದನ್ನ ಮಾಡಿ ಮಾಡಿ ಅದು ಸಿಗ್ಲೇ ಇಲ್ಲ. ಈಗ ಆಲ್ಮೋಸ್ಟ್ ಮದುವೆ ಆಗದೆ ಅವಿವಾಹಿತರಾಗಿಯೇ ಇದ್ದಾರೆ. ಇದು ಪರಿಸ್ಥಿತಿ ಕ್ರಿಯೇಟ್ ಆಗಿದೆ. ಅರ್ಥ ಆಯ್ತಾ ನೋಡಿ? ಅರ್ಥ ಮಾಡ್ಕೊಳ್ಬೇಕು. ಏನ್ ಗೊತ್ತಾ, ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿ, ಅದರಲ್ಲಿ ಎಲ್ಲೋ ಒಂದ್ ಕಡೆ ರಾಹು ಇರ್ತಾನೆ, ಎಲ್ಲೋ ಒಂದ್ ಕಡೆ ಶನಿ ಇರ್ತಾನೆ, ಎಲ್ಲೋ ಒಂದ್ ಕಡೆ ಕೇತು ಇರ್ತಾನೆ, ಎಲ್ಲೋ ಒಂದ್ ಕಡೆ ಬ್ಯಾಡ್ ಕಾಂಬಿನೇಷನ್ ಇರುತ್ತೆ. ಅದು ಯಾವ ರಾಶಿಯಲ್ಲಿದೆ ನೋಡಿ, ಆ ರಾಶ್ಯಾಧಿಪತಿ ಯಾರು ನೋಡಿ, ಆವಾಗ ಆ ರಾಶ್ಯಾಧಿಪತಿಯಲ್ಲಿ ಆ ಒಂದು ಇಂಪ್ಯಾಕ್ಟ್ ಎಂದು ಬಂದಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ರಾಹು, ಈಗ ಎನ್ಸ್ಕೊಳ್ಳಿ ನಿಮ್ಗೆ ವೃಶ್ಚಿಕ ರಾಶಿಯ ರಾಹು ಅಂತ ಇಟ್ಟುಕೊಳ್ಳೋಣ ಒಂದು ಎಕ್ಸಾಂಪಲ್, ವೃಶ್ಚಿಕ ರಾಶಿಯ ರಾಹು. ಓಕೆ, ಹಾಗಾದ್ರೆ ಆ ರಾಹುವಿನ ಇಂಪ್ಯಾಕ್ಟ್ಗೆ ಯಾರಲ್ಲಿ ಬಂತು? ರಾಹುವಿನ ಇಂಪ್ಯಾಕ್ಟ್ ಬಂತು ಕುಜನಲ್ಲಿ. ಹಾಗಾದ್ರೆ ಕುಜ ಎಲ್ಲಿ ಜಾತಕದಲ್ಲಿ ಕೂತಿದ್ದಾನೆ ಅಲ್ಲಿ ರಾಹುವಿನ ಇಂಪ್ಯಾಕ್ಟ್ ಅನ್ನ ಕೊಟ್ಟೇ ಕೊಡ್ತಾನೆ 100%. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಕುಜ ನ ರಾಶಿಯಲ್ಲಿ, ಅಂದ್ರೆ ವೃಶ್ಚಿಕ ರಾಶಿಯಲ್ಲಿ ರಾಹು ಇದ್ದಾನೆ ಅಂತ ಇಟ್ಕೊಳ್ಳೋಣ. ಕುಜ ಹೋಗಿ ಎರಡನೇ ಮನೆಯಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳೋಣ. ನಿಮ್ಗೆ ರಾಹು ದಶೆ ನಡೆಯುವಾಗ ದುಡ್ಡಿನ ವಿಚಾರದಲ್ಲಿ 100% ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಮೋಸ ಅಂತೂ ಆಗಿಯೇ ಆಗುತ್ತೆ. ಇದು ಪರಿಸ್ಥಿತಿ. ಕುಜ ದಶೆ ನಡೆದಾಗಲೂ ಆಗ್ಬೋದು, ರಾಹು ದಶೆ ನಡೆದಾಗಲೂ ಆಗ್ಬೋದು, ವಾಯ್ಸ್ ವರ್ಸ ಇದಂತೂ ಆಗುತ್ತೆ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ನಾವು ಇದನ್ನ ಕರೆಕ್ಟ್ ಆಗಿ ಪರಿಗಣನೆಗೆ ತಗೋಬೇಕು. ಅಂದ್ರೆ ಯಾವ ಪ್ಲಾನೆಟ್ಸ್ ಯಾವ ರಾಶಿಯಲ್ಲಿದೆ, ಆ ರಾಶಿಯಾಧಿಪತಿ ಯಾರು, ಆತ ಏನನ್ನ ಕ್ಯಾರಿ ಮಾಡ್ತಾ ಇದ್ದಾನೆ, ಅರ್ಥ ಆಗುತ್ತಾ? ಯಾವುದೇ ಪ್ಲಾನೆಟ್ಸ್ ಯಾವ ರಾಶಿಯಲ್ಲಿದೆ, ಆ ರಾಶಿಯಾಧಿಪತಿ ಯಾರು, ಹಾಗಾದ್ರೆ ಆ ರಾಶಿಯಾಧಿಪತಿಯಲ್ಲಿ ಆತನ ರಾಶಿಯಲ್ಲಿರುವಂತ ಪ್ಲಾನೆಟ್ಸ್ ಇದೆಯಲ್ವಾ, ಅದರ ಇಂಪ್ಯಾಕ್ಟ್ ಬರ್ಲಿಕ್ಕೆ ಶುರುವಾಗುತ್ತೆ. ಟ್ರೈ ಮಾಡಿ ನೋಡಿ, 100% ಬರುತ್ತೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ಜಾತಕದಲ್ಲಿ ನಿಮ್ಮ ಗುರು ಎಲ್ಲಾದ್ರೂ ಒಂದ್ ಕಡೆ ಇರ್ತಾನಲ್ವಾ, ಯಾವುದೇ ಒಂದು ಭಾವದ. ಈಗ ಎನ್ಸ್ಕೊಳ್ಳಿ, ಕನ್ಯಾ ರಾಶಿಯಲ್ಲಿ ಗುರು ಬಂದ್ಬಿಟ್ಟ, ಆಕ್ಚುಲಿ ಒಳ್ಳೆ ಲಕ್ಷಣ ಅಲ್ಲ, ಬಟ್ ಬಂದ್ಬಿಟ್ಟ. ಅಥವಾ ಮಿಥುನ ರಾಶಿಯಲ್ಲಿ ಗುರು ಬಂದ್ಬಿಟ್ಟ. ಹಾಗಾದ್ರೆ ನಿಮ್ಮಲ್ಲಿ ಆ ಜ್ಞಾನ ಅಂತ ಏನಿದೆ, ಆ ನಾಲೆಜ್ ಅಂತ ಏನಿದೆ, ಆ ಅಬಂಡೆಂಟ್ ಅಂತ ಏನಿದೆ, ಆ ಅಭಿವೃದ್ಧಿ ಅಂತ ಏನಿದೆ, ಅದು ಬುಧನಲ್ಲಿ ಬಂತು. ಅರ್ಥ ಆಗುತ್ತಾ? ಬುಧನಲ್ಲಿ ಬಂತು. ಹಾಗಾದ್ರೆ ಯಾವಾಗ ಬುಧನ ಒಂದು ಆಕ್ಟಿವಿಟೀಸ್ ಅನ್ನ ನೀವು ಮಾಡ್ತೀರಾ ಅಲ್ವಾ, ಅದು ಕಮ್ಯುನಿಕೇಶನ್ ಇರ್ಬೋದು, ಅದು ಬಿಸ್ನೆಸ್ ಇರ್ಬೋದು, ಯಾವುದೇ ಒಂದು ರೂಪದಲ್ಲಿ ನಿಮ್ಮ ಹಾಬಿಯನ್ನೇ ನೀವು ಬಿಸ್ನೆಸ್ ಮಾಡ್ಕೊಳ್ಬೋದು ಅಲ್ವಾ, ನೀವು ಟೀಚಿಂಗ್ ಪ್ರೊಫೆಷನ್ ಮಾಡ್ಕೊಳ್ಬೋದು, ಪಾಠ ಹೇಳಿಕೊಡೋದು ಇರ್ಬೋದು, ಕಲಿಸುವುದಿರ್ಬೋದು, ಯಾವುದೇ ರೂಪದಲ್ಲಿ ಕೂಡ. ಅಂದ್ರೆ ಬುಧನ ಒಂದು ಇಂಪ್ಯಾಕ್ಟ್ ಅನ್ನು ನೀವು ಬಳಸ್ಕೊಂಡಾಗ ಗುರುವಿನ ಇಂಪ್ಯಾಕ್ಟ್ ಬುಧನಲ್ಲಿ ಇರುವುದರಿಂದ ಅಲ್ಲಿ ಗ್ರೋತ್ ಬರ್ಲಿಕ್ಕೆ ಶುರುವಾಗುತ್ತೆ. ಅರ್ಥ ಆಗುತ್ತೆ? ಟ್ರೈ ಮಾಡಿ ನೋಡ್ಬೋದು.
ಇದು ಬಹಳ ವಿಶೇಷ, ಹಾಗೇನೆ ಆಗುವಂತದ್ದು ಕೂಡ. ಈಗ ನಾನೊಂದು ಸಣ್ಣ ಉದಾಹರಣೆ ಕೊಟ್ಟದ್ದು. ಈಗ ನಿಮ್ಮ ನಿಮ್ಮ ಜಾತಕದಲ್ಲಿ ಬೇರೆ ಬೇರೆ ರೀತಿ, ಬೇರೆ ಬೇರೆ ರೂಪದಲ್ಲಿ ಇದು ಕೆಲಸ ಮಾಡುತ್ತೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅಂದ್ರೆ, ಯಾವಾಗ ರಾಹು ಇರ್ಬೋದು, ಶನಿ ಇರ್ಬೋದು, ಕೇತು ಇರ್ಬೋದು, ಅವ್ರು ಯಾವ ರಾಶಿಯಲ್ಲಿ ಇರ್ತಾರೆ ಆ ರಾಶ್ಯಾಧಿಪತಿಯಲ್ಲಿ ಅವರ ಒಂದು ಎನರ್ಜಿ ಕ್ಯಾರಿ ಆಗುತ್ತೆ. ಹಾಗಾದ್ರೆ ಯಾವಾಗ ದಶಾಭುಕ್ತಿ ನಡೆಯುತ್ತಲ್ವಾ ಆ ಎನರ್ಜಿಯನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಈಗ ನಾನು ಹೇಳಿದೆ ನಿಮ್ಗೆ ಕನ್ಯಾ ರಾಶಿಯಲ್ಲಿ ಗುರು ಅಥವಾ ಮಿಥುನ್ ರಾಶಿಯಲ್ಲಿ ಗುರು ಅಂತ. ಈಗ ಕನ್ಯಾ ರಾಶಿಯಲ್ಲಿ ಕೇತು ಬಂದ್ಬಿಟ್ಟ, ಅರ್ಥ ಆಗುತ್ತಾ? ಕನ್ಯಾ ರಾಶಿಯಲ್ಲಿ ಕೇತು ಬಂದ್ಬಿಟ್ಟ ಅಥವಾ ನಿಮ್ಮ ಮಿಥುನ್ ರಾಶಿಯಲ್ಲಿ ಕೇತು ಬಂದ್ಬಿಟ್ಟ. ಈಗ ಕೇತುವಿನ ಒಂದು ಇಂಪ್ಯಾಕ್ಟ್ ಇದೆಯಲ್ವಾ, ಯಾರಲ್ಲಿ ಬಂತೀಗ? ಬುಧನಲ್ಲಿ ಬಂತೀಗ. ಕೇತುವಿನ ಇಂಪ್ಯಾಕ್ಟ್ ಬುಧನಲ್ಲಿ ಬಂತು. ಹಾಗಾದ್ರೆ ಬುಧ ಜಾತಕದಲ್ಲಿ ಎಲ್ಲಿ ಕೂತಿದ್ದಾನೆ? ಮೇ ಬಿ ಅಲ್ಲಿ ಕೆಲವೊಂದು ಬಾರಿ ತೊಂದರೆಗಳು ಉಂಟಾಗ್ತವೆ, ಡಿಸ್ಪ್ಯೂಟ್ಸ್ ಆಗುತ್ತೆ, ಸಮಸ್ಯೆಗಳು ಉಂಟಾಗ್ತವೆ, ಬಾಡಿ ಪಾರ್ಟ್ಸ್ಗೆ ಆ ಜಾಗದಲ್ಲಿ ಆಪರೇಷನ್ಗಳಾಗ್ತವೆ, ಶತ್ರುತ್ವ ಬರುತ್ತೆ, ಸಾಲ ಸೋಲದ ಸಮಸ್ಯೆ ಬರುತ್ತೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಈಗ ಒಂದು ಎಕ್ಸಾಂಪಲ್ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ತೇನೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕನ್ಯಾ ಅಥವಾ ಮಿಥುನ್ ರಾಶಿ, ಅದು ಎಲ್ಲಿ ಕೂಡ ಇರ್ಬೋದು, ತೊಂದರೆ ಇಲ್ಲ. ಕನ್ಯಾ ಅಥವಾ ಮಿಥುನ್ ರಾಶಿ ನಾನು ಜಸ್ಟ್ ಒಂದು ಉದಾಹರಣೆ ತಗೊಂಡದ್ದು. ಕನ್ಯಾ ಅಥವಾ ಮಿಥುನ್ ರಾಶಿಯಲ್ಲಿ ಕೇತು ಇದ್ದಾನೆ ಅಂತ ಇಟ್ಕೊಳ್ಳೋಣ. ನಿಮ್ಮ ಜಾತಕದ, ಈಗ ಇದು ಸ್ತ್ರೀ ಜಾತಕ ಅಂತ ಇಟ್ಕೊಳ್ಳೋಣ. ಸ್ತ್ರೀ ಜಾತಕ ಕನ್ಯಾ ಅಥವಾ ಮಿಥುನ್ ರಾಶಿಯಲ್ಲಿ ಕೇತು ಇದ್ದಾನೆ. ಕೇತುವಿನ ಒಂದು ಎನರ್ಜಿ ಏನಿದೆ, ಇಂಪ್ಯಾಕ್ಟ್ ಏನಿದೆ, ಬುಧನಲ್ಲಿ ಬಂತು. ಹಾಗಾದ್ರೆ ಆ ಬುಧ ಈಗ ಐದನೇ ಮನೆಯಲ್ಲಿ ಇದ್ದಾನೆ ಅಂತ ಇಟ್ಕೊಳ್ಳೋಣ. ಸ್ತ್ರೀಯರಿಗೆ ಐದನೇ ಮನೆ, ಅವ್ರಿಗೇನಾಗುದು? ಗರ್ಭಕೋಶದ ತೊಂದರೆ, ಮಕ್ಕಳ ವಿಚಾರದಲ್ಲಿ ಸಮಸ್ಯೆ, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್, ಆನಂತರ ಹೊಟ್ಟೆಗೆ ಸಂಬಂಧಪಟ್ಟಂತ ಸಮಸ್ಯೆ, ಮೇ ಬಿ ಗರ್ಭಕೋಶ ರಿಮೂವ್ ಆಗ್ಬೋದು ಇಂದಲ್ಲ ನಾಳೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಯಾಕೆ? ಬುಧನಲ್ಲಿ ಬುಧನ ಇಂಪ್ಯಾಕ್ಟ್ ಅಂತೂ ಬಂತು, ಬಟ್ ಕೇತುವಿನ ಇಂಪ್ಯಾಕ್ಟ್ ಅನ್ನ ಇಟ್ಕೊಂಡೇ ಬಂದಿದ್ದಾನ. ಆವಾಗ ನಿಮ್ಗೆ ಬುಧ ದಶೆ ನಡೆದಾಗ ಐದನೇ ಮನೆಯಲ್ಲಿ ಕೇತುವಿನ ಇಂಪ್ಯಾಕ್ಟ್ ಅನ್ನು ನೋಡ್ಲಿಕ್ಕೆ ನಿಮ್ಗೆ ಸಿಗುತ್ತೆ. ಓಕೆನಾ? ಆನಂತರ ಬುಧನ ಡಿಸ್ಪೋಸಿಟ್ ಯಾರಿರ್ತಾರೆ ಅದನ್ನು ನೋಡ್ಕೊಳ್ಬೇಕು ಅಲ್ವಾ? ಅದು ಸೆಕೆಂಡರಿ. ಅಂದ್ರೆ ಆ ಸರ್ಕಿಟ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ, ಅದು ಗೊತ್ತಿರ್ಬೇಕು ನಿಮ್ಗೆ. ಸರ್ಕಿಟ್ ಅಲ್ಲಿ ಕಂಪ್ಲೀಟ್ ಆಗಿ ಗೊತ್ತಾದಾಗ ಮೇ ಬಿ ಪ್ರೆಡಿಕ್ಷನ್ ಮಾಡ್ಲಿಕ್ಕೂ ಸುಲಭ, ಪರಿಹಾರ ಕೊಡ್ಲಿಕ್ಕೂ ಸುಲಭ, ಏನು ತೊಂದರೆ ಇಲ್ಲ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಈಗ ಒಂದೆರಡು ಲೈವ್ ಜಾತಕ ನೋಡೋಣ ಏನುಂಟಂತ ಅಲ್ವಾ. ಈಗ ಈ ಜಾತಕ, ಇದೊಂದು ಸ್ತ್ರೀ ಜಾತಕ. ಓಕೆ, ಈ ಸ್ತ್ರೀ ಜಾತಕ ಮಕರ ಲಗ್ನ ಜಾತಕ. ಈಗ ಇವರ ಮ್ಯಾರಿಡ್ ಲೈಫ್ ಹೇಗಿರುತ್ತೆ ಇದನ್ನ ನಾವೀಗ ಈ ಜಾತಕದ ಮುಖಾಂತರ ನೋಡ್ಕೊಳ್ಬೇಕು. ಆವಾಗ ನಾವೇನ್ ಮಾಡ್ತೇವೆ ನೋಡಿ, ಮ್ಯಾರಿಡ್ ಲೈಫ್ ನೋಡ್ಕೊಳ್ಬೇಕಾದ್ರೆ ಕಳತ್ರಕಾರಕ ಶುಕ್ರ ಬೇಕು, ಸ್ತ್ರೀ ಜಾತಕ ಆಗಿರುವುದರಿಂದ ಪತಿಕಾರಕ ಕುಜ ಬೇಕು, ಆನಂತರ ಸಪ್ತಮಾಧಿಪತಿ ಬೇಕು. ಇದು ಮೂರನ್ನು ನೋಡ್ಕೊಳ್ಬೇಕು ಅಲ್ವಾ. ಈಗ ಗಂಡಸರ ಜಾತಕದಲ್ಲಿ ಆದ್ರೆ ಕಳತ್ರಕಾರಕ ಶುಕ್ರ ಮತ್ತೆ ಸಪ್ತಮಾಧಿಪತಿ ನೋಡ್ಕೊಂಡ್ರೆ ಮ್ಯಾರೇಜ್ ಲೈಫ್ ಹೇಗಂತ ಗೊತ್ತಾಗುತ್ತೆ. ಬಟ್ ಸ್ತ್ರೀ ಜಾತಕದಲ್ಲಿ ಮೂರು ವಿಚಾರಗಳು ಬರ್ತವೆ, ಕಳತ್ರಕಾರಕ ಶುಕ್ರ, ಪತಿಕಾರಕ ಕುಜ, ಆನಂತರ ಸೆವೆಂತ್ ಲಾರ್ಡ್, ಇಷ್ಟು ಪಾರ್ಟ್ ಬರ್ತದೆ. ಓಕೆ, ನೋಡೋಣ ಇದ್ರಲ್ಲಿ ಏನುಂಟಂದ್ರೆ ನೋಡಿ, ಇದ್ರಲ್ಲಿ ಏನಾಗುತ್ತೆ, ಇದು ಮಕರ ಲಗ್ನದ ಜಾತಕ.
ಸೆವೆಂತ್ ಲಾರ್ಡ್ ಯಾರು? ಸೆವೆಂತ್ ಲಾರ್ಡ್ ಬಂದು ಚಂದ್ರ. ಚಂದ್ರ ಮೊದಲೇ ಇಲ್ಲಿ ಎಲ್ಲಿದ್ದಾನೆ? ತನ್ನಿಂದ ಆರನೇ ಮನೆಯಲ್ಲಿ. ಸರಿ ಅರ್ಥ ಮಾಡ್ಕೊಳ್ಳಿ, ತನ್ನಿಂದ ಆರನೇ ಮನೆಯಲ್ಲಿ 12 ಲಗ್ನಕ್ಕೆ 12ನೇ ಮನೆಯಲ್ಲಿದ್ದಾನೆ. ಹಾಗಾದ್ರೆ ಒಳ್ಳೆ ಲಕ್ಷಣ ಅಲ್ಲ ಅಂತ ಆಯ್ತು. ಸೆವೆಂತ್ ಲಾರ್ಡ್ ಅಂದ್ರೆ ಮದುವೆಗೆ ಸಂಬಂಧಪಟ್ಟಂತ ಪ್ಲಾನೆಟ್ಸ್ ಯಾವ್ದುಂಟು ಅದು ಎಲ್ಲಿ ಹೊರಟೋಯ್ತು? ಈಗ ಐಸೋಲೇಷನ್ಗೆ ಹೊರಟೋಯ್ತು, ಅದು ವ್ಯಯವಾಗಿ ಹೋಯ್ತು, ಪ್ರಾಬ್ಲಮ್ ಆಯ್ತು. ಶನಿ ಜೊತೆಗಿದ್ದಾನೆ. ಶನಿ ಯಾರು? ಲಗ್ನಾಧಿಪತಿ, ಮತ್ತೆ ಶನಿ ಬಂದು ದ್ವಿತೀಯಾಧಿಪತಿ, ಅಲ್ಲಿ ಜೊತೆಗೇನೆ ಇದ್ದಾನೆ. ಓಕೆನಾ? ಈಗ ಇಲ್ಲಿ ಏನಾಗುತ್ತೆ ನೋಡಿ, ಶನಿ ಮತ್ತೆ ಚಂದ್ರ ವಿಷಯೋಗ ಕ್ರಿಯೇಟ್ ಆಯ್ತಲ್ಲಿ. ಓಕೆನಾ? ಯಾವಾಗ 12th house ಅಲ್ಲಿ ಶನಿ ಬರ್ತಾನೆ, ಬುಧ ಬರ್ತಾನೆ, ಅವಾಗ ನಪುಂಸಕತೆ ಒಂದು ಬಂದೇ ಬರ್ತದೆ. ಸೊ ಇಲ್ಲಿ ಕೂಡ ಅದು ಬಂದಿರುವಂತದ್ದು. ಇಲ್ಲಿ ಏನಾಗುತ್ತೆ, ಇದಕ್ಕೊಬ್ಬ ಡಿಸ್ಪೋಸಿಟರ್ ಇದ್ದಾನೆ 12th ಹೌಸ್ಗೆ, ಅದು ಯಾರು? ಗುರು. ಆತ ಇದ್ದಾನೆ, ಪಂಚಮಕ್ಕೆ ಕನೆಕ್ಟ್ ಮಾಡಿದ್ದಾನೆ. ಓಕೆ, ಪಂಚಮ ಸ್ಥಾನಕ್ಕೆ ಮತ್ತೊಬ್ಬ ಡಿಸ್ಪೋಸಿಟರ್ ಇದ್ದಾನೆ, ಯಾರು? ಅದು ಬಂದು ಶುಕ್ರ, 8ನೇ ಮನೆಗೆ ಕನೆಕ್ಟ್ ಮಾಡಿದ್ದಾನೆ. ಓಕೆನಾ? ಸೊ ನೀವು ಎಲ್ಲಿಂದ ನೋಡಿದ್ರು ಕೂಡ ಈ ಜಾತಕಕ್ಕೆ ಮ್ಯಾರಿಡ್ ಲೈಫ್ ಅಲ್ಲಿ ಒಂದು ಸುಖ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಈಗ ಪತಿಕಾರಕ ಕುಜನಿಗೆ ಬಂದ್ಬೇಡ. ಆ ಪತಿಕಾರಕ ಕುಜ ಇಲ್ಲಿ ರಾಹುವಿಗೆ ಹತ್ತಿರದಲ್ಲಿ ವಕ್ರಿಯಾಗಿದ್ದಾನೆ. ಓಕೆ, ಅದಕ್ಕೊಬ್ಬ ಡಿಸ್ಪೋಸಿಟರ್ ಇದ್ದಾನೆ ಕುಜನಿಗೆ, ಯಾರು? ಅದು ಬಂದು ಗುರು. ಗುರುವಿನ ಡಿಸ್ಪೋಸಿಟರ್ ಯಾರು? ಅದು ಬಂದು ಶುಕ್ರ, 8ನೇ ಮನೆಗೆ ಕೇತು ಜೊತೆಗೆ ಕನೆಕ್ಟ್ ಆಗಿದ್ದಾನೆ. ಈಗ ಹೋಯ್ತು. ಓಕೆನಾ? ಯಾವಾಗದಿಂದ ಈಗ 14 ವರ್ಷ ಆಯ್ತು ಮದುವೆ ಆಗಿ, ಅಲ್ಲಿಂದ ಇಲ್ಲಿವರೆಗೆ ಕೂಡ ಗಂಡನ ಜೊತೆ ಸಂಪರ್ಕ ಇಲ್ಲದಂತೆ ಇದ್ದಾರೆ. ಆ ಪರಿಸ್ಥಿತಿ, ಅಷ್ಟು ಪ್ರಾಬ್ಲಮ್ ಅನ್ನು ಅನುಭವಿಸ್ತಾ ಇದ್ದಾರೆ, ಅಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಈಗ ಕ್ಲಿಯರ್ ಆಯ್ತಾ ನಿಮ್ಗೆ ಇಲ್ಲಿ ಎಲ್ಲಿಂದೆಲ್ಲ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು ಅಂತ? ರೈಟಾ? ಶನಿ ಮತ್ತೆ ಚಂದ್ರನ ಎನರ್ಜಿ ಯಾರಲ್ಲಿ ಉಂಟು? ಗುರುವಿನಲ್ಲಿ ಉಂಟು ಅಲ್ವಾ? ಗುರುವಿನ ಡಿಸ್ಪೋಸಿಟರ್ 8ನೇ ಮನೆಯಲ್ಲಿದ್ದಾನೆ, ರಾಹು ನೋಡ್ತಾ ಇದ್ದಾನೆ. ಸೊ ಮ್ಯಾರಿಡ್ ಲೈಫ್ ಅಲ್ಲಿಗೆ ಹೋಯ್ತು ಅಂತ 100% ಹೋಗಿದೆ. ಯಾವುದೇ ರೀತಿಯಲ್ಲಿ ಕೂಡ ಒಂದು ದಿನದ ಸುಖ ಕೂಡ ಈ ಜಾತಕಕ್ಕೆ ಇಲ್ಲ ಅಂತ ಇಂಡಿಕೇಶನ್ ಇದೆ. ಓಕೆನಾ? ಇನ್ನು ಗಂಡಿನ ಜಾತಕವನ್ನು ತೆಗೆದುಕೊಂಡು ನಾವು ಅದಕ್ಕೊಂದು ವಿಮರ್ಶೆ ಮಾಡ್ಬೇಕು, ಆನಂತರ ಗೊತ್ತಾಗುತ್ತೆ ಇದು ಯಾವ ರೀತಿ ಇರುತ್ತೆ ಅಂತ. ಬಟ್ ಈ ಜಾತಕ ನೋಡಿದಾಗ ನನ್ಗೆ ಗೊತ್ತಿದ್ದ ಪ್ರಕಾರ ಮ್ಯಾರಿಡ್ ಲೈಫ್ ಟೋಟಲಿ ಡಿಸ್ಟರ್ಬೆನ್ಸ್ ಆಗಿರುವಂತದ್ದು, ಟೋಟಲಿ ಸ್ಪಾಯ್ಲ್ ಆಗಿರುವಂತದ್ದು. ಹಾಗಾದ್ರೆ ಈ ಡಿಸ್ಪೋಸಿಟರ್ ಥಿಯರಿ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಚಾರ ಗೊತ್ತಾಯ್ತು. ಅದು ದೊಡ್ಡ ಸಬ್ಜೆಕ್ಟ್, ಅದು ಎಲ್ಲವನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಕೆಲವೊಂದು ಬಾರಿ ಕನ್ಫ್ಯೂಷನ್ ಕೂಡ ಆಗಿಬಿಡ್ತೇವೆ, ಇದನ್ನು ಹೇಗೆ ಕನ್ಕ್ಲೂಷನ್ ಮಾಡುದಂತ. ಓಕೆ, ಸೊ ಅದಕ್ಕೋಸ್ಕರ ನನ್ನ ಕ್ಲಾಸ್ಗೆ ಬಂದು ಸೇರ್ಕೊಂಡ್ರೆ ಇದರ ಬಗ್ಗೆ ಒಂದಷ್ಟು ವಿವರಣೆಗಳನ್ನು ಕೊಡ್ತೇವೆ ನಾವು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಸೊ ನಮ್ಮ ಯಾವ ಭಾವ ವೀಕ್ ಆಗಿದೆ ಅಥವಾ ಯಾವ ಭಾವ ಸ್ಟ್ರಾಂಗ್ ಆಗಿದೆ. ಅಲ್ಲಿಂದ ಒಂದಷ್ಟು ವಿಚಾರಗಳು ಗೊತ್ತಾಗ್ಲಿಕ್ಕೆ ಶುರು ಆಗ್ತವೆ ನಿಮ್ಗೆ. ಓಕೆನಾ? ಅರ್ಥ ಆಯ್ತು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ಭಾವಕ್ಕೆ ಆ ಭಾವದಲ್ಲಿರುವಂತ ರಾಶಿ, ಆ ರಾಶಿಯ ಅಧಿಪತಿಯನ್ನೇ ಆ ಭಾವಕ್ಕೆ ಬಲವನ್ನ ಒದಗಿಸ್ಬೇಕಾಗುತ್ತೆ. ಹಾಗಾದ್ರೆ ಅಲ್ಲಿರುವಂತ ರಾಶಿ ಕೂಡ ಅಫ್ಲಿಕ್ಷನ್ ಅಲ್ಲಿದೆ, ಅದನ್ನ ಮ್ಯಾಲಿಫಿಕ್ ಪ್ಲಾನೆಟ್ ನೋಡ್ತಾ ಇದೆ, ಅಥವಾ ಅಲ್ಲಿ ಮ್ಯಾಲಿಫಿಕ್ ಪ್ಲಾನೆಟ್ಸ್ ನ ಕಾಂಬಿನೇಷನ್ ಇದೆ. ಆನಂತರ ಅದರ ರಾಶ್ಯಾಧಿಪತಿ ಕೂಡ ಎಲ್ಲೊಂದ್ ಕಡೆ 6, 8, 12 ಮನೆ ಕನೆಕ್ಟ್ ಆಗಿದ್ದಾನೆ. ಆವಾಗ ಆ ಭಾವ ಟೋಟಲಿ ಬ್ಯಾಡ್ ಇನ್ಫ್ಲುಯೆನ್ಸ್ಗೆ ಒಳಗಾಗುತ್ತೆ. ಆವಾಗ ಆ ಭಾವದಿಂದ ನಾವು ಒಂದಷ್ಟು ತೊಂದರೆಗಳನ್ನ, ಒಂದಷ್ಟು ಸಮಸ್ಯೆಗಳನ್ನ ಅನುಭವಿಸ್ಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಬರುತ್ತೆ. ನೀವು ಜಸ್ಟ್ ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿ, ಆ ಜಾತಕದಲ್ಲಿ ಯಾವ ದಶೆ ನಡೀತಾ ಉಂಟು, ಆ ದಶಾನಾಥ ಆಕ್ಚುಲಿ ಯಾರ ಡಿಸ್ಪೋಸಿಟರ್ ಆತ, ಹಾಗಾದ್ರೆ ಆತನ ರಾಶಿಯಲ್ಲಿ ಯಾರೆಲ್ಲ ಇದ್ದಾರೆ, ಆ ಇಂಪ್ಯಾಕ್ಟ್ ಅನ್ನ ಆ ದಶಾನಾಥನ ಆ ದಶಾಭುಕ್ತಿಯಲ್ಲಿ ನೀವು 100% ಅನುಭವಿಸ್ತೀರಾ. ಇದು ಪಕ್ಕ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಗುರು ಯಾವ ರಾಶಿಯಲ್ಲಿದ್ದಾನೆ, ಆ ರಾಶಿಯಾಧಿಪತಿಯಲ್ಲಿ ಗುರುವಿನ ಇಂಪ್ಯಾಕ್ಟ್ ಇರುವುದರಿಂದ ಆ ರಾಶಿಯಾಧಿಪತಿಯ ದಶೆ ನಡೆದಾಗ ಮೇ ಬಿ ನಾಲೆಜ್ ತುಂಬಾ ಜಾಸ್ತಿ ಗೈನ್ ಮಾಡ್ಬೋದು. ತುಂಬಾ ನಾಲೆಜ್, ತುಂಬಾ ನಾಲೆಜಬಲ್ ಪರ್ಸನ್ ನೀವು ಎಲ್ಲಾ ರೀತಿಯಲ್ಲಿ ಕೂಡ ಅದು ಗೈನ್ ಮಾಡು, ಅದು ಬಹಳ ಫೇವರಬಲ್ ಆಗುತ್ತೆ ಅಲ್ವಾ? ಜ್ಯೋತಿಷ ಅಂದ್ರೆ ಒಂದು ವಿಸ್ಮಯ ಅಲ್ವಾ? ಎಲ್ಲಾ ರೀತಿಯಲ್ಲಿ ಕೂಡ ಜ್ಯೋತಿಷ ಅಂದ್ರೆ ವಿಸ್ಮಯ, ಬಹಳ ವಿಶೇಷ. ನನಗೆ ಬಹಳ ಇಂಟ್ರೆಸ್ಟಿಂಗ್. ಯಾಕಂದ್ರೆ ನಾನು ಇಷ್ಟು ವರ್ಷಗಳ ಕಾಲ ಇದರಲ್ಲಿ ಸ್ಟಡಿ ಮಾಡಿದ್ದೇನೆ, ನನಗೆ ಪ್ಲಾನೆಟ್ಸ್ ಇಲ್ಲದೆ ಬೇರೆ ಯಾವುದೂ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬಂದಿದೆ. ಪ್ಲಾನೆಟ್ಸ್ ಇದೆ, ಯಾವುದೂ ಇಲ್ಲ, ಪ್ಲಾನೆಟ್ಸ್ ಇಂದಲೇ ಎಲ್ಲ. ಈ ಒಂದು ಪರಮಾತ್ಮ ಗ್ರಹಗಳ ಮುಖಾಂತರ ಈ ಜಗತ್ತನ್ನ ನಡೆಸ್ತಾ ಇದ್ದಾನೆ. ಅದಕ್ಕೋಸ್ಕರ ಯಾವಾಗ ನಿಮ್ಮ ಜಾತಕದಲ್ಲಿ ಯಾವುದೇ ಒಂದು ಪ್ಲಾನೆಟ್ಸ್ ಕೆಲಸ ಮಾಡ್ತಾ ಉಂಟು, ಅದಕ್ಕೆ ಸಂಬಂಧಪಟ್ಟಂತೆನೆ ರಿಸಲ್ಟ್ ಅನ್ನ ನೀವು 100% ಅನುಭವಿಸ್ತೀರಾ. 100% ಅದು ಆಚೆ ಈಚೆ ಆಗುವುದೇ ಇಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಬಹಳ ಇಂಟ್ರೆಸ್ಟಿಂಗ್ ಅದು ಅಲ್ವಾ? ಒಮ್ಮೆ ನೀವು ಕಲ್ತ್ಕೊಂಡು ಅದ್ರ ಒಳಗೆ ಹೋದ್ರೆ ಉಂಟಲ್ವಾ, ನಿಮ್ಗೆ ಮತ್ತೆ ಮೇ ಬಿ ಅದು ಬಿಡುದಿಲ್ಲ. ಅರೆ ವಾ, ಇಷ್ಟೆಲ್ಲ ಇದರಲ್ಲೇ ಘಟನೆಗಳು ಇದರಲ್ಲೇ ಘಟಿಸ್ತವೆ ಅಲ್ವಾ? ಸೊ ಯಾವತ್ತೂ ನೆನ್ಪಿಟ್ಕೊಳ್ಬೇಕು, ಯಾವಾಗ ನಿಮ್ಮ 7th house activate ಆಗಿಲ್ಲ ನಿಮ್ಗೆ ಮದುವೆನೇ ಆಗಲ್ಲ, 4ನೇ ಮನೆ ಆಕ್ಟಿವೇಟ್ ಆಗಿಲ್ಲ ನಿಮ್ಗೆ ಭೂಮಿ ಮನೆ ವಿಚಾರಗಳೇ ಬರಲ್ಲ, 5ನೇ ಮನೆ ಆಕ್ಟಿವೇಟ್ ಆಗಿಲ್ಲ ನಿಮ್ಗೆ ಮಕ್ಕಳು ಅಥವಾ ನಿಮ್ಮ ವಿದ್ಯೆ ಅಥವಾ ನಿಮ್ಮ ಒಂದು ಪ್ರೀತಿ ಪ್ರೇಮ ಯಾವುದು ಕಂಪ್ಲೀಟ್ ಆಗಲ್ಲ, 10ನೇ ಮನೆ ಆಕ್ಟಿವೇಟ್ ಆಗಲ್ಲ ಸರಿ ಕೆಲಸನೇ ಸಿಗಲ್ಲ. ಸೊ ಇದೆಲ್ಲ ಒಂದು ಪರಿಸ್ಥಿತಿ ಇರ್ತದೆ. ಹಾಗಾದ್ರೆ ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ, ಆಗುತ್ತಾ ಇಲ್ವಾ, ಅದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಅದ್ರಲ್ಲಿ ಟೆಕ್ನಿಕ್ಸ್ ಇದೆ, ಆ ಟೆಕ್ನಿಕ್ಸ್ ಗಳನ್ನ ನೋಡ್ಕೊಳ್ಬೇಕಾಗುತ್ತೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ, ಯಾಕಂದ್ರೆ ತುಂಬಾ ಲೆಂತ್ ಆಗುತ್ತೆ. ಲೆಂತ್ ಆದ್ರೆ ತುಂಬಾ ಜನ ನೋಡುವವರು ಕಡಿಮೆ ಆಗ್ಬಿಡ್ತಾರೆ. ಅದಕ್ಕೋಸ್ಕರ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಯಾರಲ್ಲಿ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.